NAYANA BHARGAVA NEWS ಮುಖ್ಯಾಂಶಗಳು. ಇಂಧನ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿಯಿಂದ ವಿನೂತನ ಪ್ರತಿಭಟನೆ. ಕಾಂಗ್ರೆಸ್ ಸರ್ಕಾರದ ಅಣಕು ಶವಯಾತ್ರೆ. ಬೈಕ್ಗೆ ಹಗ್ಗ ಕಟ್ಟಿ ಎಳೆದ ಬಿಜೆಪಿ ಕಾರ್ಯಕರ್ತರು. ವಾರ್ತೆಗಳ ವಿವರ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದರ ವಿರುದ್ಧ ಹಾಗೂ ವಾಲ್ಮೀಕಿ ನಿಗಮದ ಹಗರಣ ಮತ್ತು ರಾಜ್ಯದಲ್ಲಿ ನಡೆಯುತ್ತಿರುವ ಹತ್ಯೆಗಳು, ಭ್ರಷ್ಟಾಚಾರದ ವಿರುದ್ಧ ಮುದ್ದೇಬಿಹಾಳ ಬಿಜೆಪಿ ಮಂಡಲದಿಂದ ಗುರುವಾರ ವಿನೂತನ ಪ್ರತಿಭಟನೆಯನ್ನ ಮಾಡಲಾಯಿತು. ಇಂಧನ ದರ ಏರಿಕೆ ಖಂಡಿಸಿ ಬೈಕ್ಗೆ ಹಗ್ಗವನ್ನ ಕಟ್ಟಿ ಎಳೆದರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಹಗರಣ, ರಾಜ್ಯದಲ್ಲಿ ನಡೆಯುತ್ತಿರುವ ನಿರಂತರ ಹತ್ಯೆಗಳ ವಿರುದ್ಧ ಯಾವುದಕ್ಕೂ ಸ್ಪಂದನೆ ಮಾಡದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅಣಕು ಶವಯಾತ್ರೆ ಮಾಡಿ ಶವದ ಮುಂದೆ ಬೊಬ್ಬೆ ಹೊಡೆದು ಅಳುವ ಮೂಲಕ ವಿನೂತನ ಪ್ರತಿಭಟನೆಯನ್ನ ಮುದ್ದೇಬಿಹಾಳ್ ಬಿಜೆಪಿ ಮಂಡಲದಿಂದ ಮಾಡಲಾಯಿತು. ಪಟ್ಟಣದ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯ ಆವರಣದವರೆಗೆ ಅಣಕು ಶವಯಾತ್ರೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಬೆಲೆ ಏರಿಕೆ ಕಡಿಮೆ ಮಾಡುವ ಕುರಿತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸರ್ಕಾರ ಸತ್ತಿದೆ ಎಂದು ಬೊಬ್ಬೆಯನ್ನ ಹಾಕಿದರು.
ಸತ್ತೈತಪ್ಪ ಸತ್ತೈತಿ,
ಕಾಂಗ್ರೆಸ್ ಸರ್ಕಾರ ಸತ್ತೈತಿ.
ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ. ಬೇಕೇ ಬೇಕು. ಸತ್ತೈತಪ್ಪ ಸತ್ತೈತಿ, ಸತ್ತೈತಪ್ಪ ಸತ್ತೈತಿ.
ಕಾಂಗ್ರೆಸ್ ಸರ್ಕಾರ ಸತ್ತೈತಪ್ಪ, ಬರ್ರು ಬರ್ರು ಬರ್ರು, ಕಾಂಗ್ರೆಸ್ ಸರ್ಕಾರ ಸತ್ತೈತಿ. ಯಪ್ಪ ಜೊತೆ ಕೆಲಸ ಮಾಡ್ತು ಕಾಂಗ್ರೆಸ್ ಸರ್ಕಾರ.
ಕೈಯಾಗ ಚಂಬು ಕೊಟ್ಟರು ಸರ್ಕಾರ. ಕೊಡ ಕೊಟ್ಟಿಲ್ಲ, ಕೈಯಾಗ ಚಿಪ್ಪು ಕೊಟ್ಟಾರೋ ಸರ್ಕಾರ.
ಈ ವೇಳೆ ಮಾತನಾಡಿದ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಪಂಚ ಗ್ಯಾರಂಟಿಯನ್ನ ಜನರು ಕೇಳಿರಲಿಲ್ಲ. ತಮ್ಮ ರಾಜಕೀಯ ಬೇಳೆಕಾಳು ಬೇಯಿಸಿಕೊಳ್ಳಲು ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಯನ್ನ ಘೋಷಿಸಿತು. ಈಗ ಗ್ಯಾರಂಟಿ ನೀಡಲು ಅಗತ್ಯ ವಸ್ತುಗಳ ಬೆಲೆಯನ್ನ ಗಗನಕ್ಕೆ ಏರಿಸಿದೆ. ಡೀಸೆಲ್, ಪೆಟ್ರೋಲ್ ಬೆಲೆ ಹೆಚ್ಚು ಮಾಡಿದೆ. ಇದರಿಂದ ರಾಜ್ಯದ ಜನಸಾಮಾನ್ಯರಿಗೆ ಆರ್ಥಿಕ ಹೊರೆಯಾಗಿದೆ. ರಾಜ್ಯದಲ್ಲಿ ಮುದ್ದೇಬಿಹಾಳ ಮತಕ್ಷೇತ್ರ ಸೇರಿದಂತೆ ಎಲ್ಲೆಡೆ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಎಂದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕೇಳಿದ್ದಿಲ್ಲ. ತಮ್ಮ ಬೇಳೆ ಬೇಯಿಸಿಕೊಳ್ಳಲು 5 ಗ್ಯಾರಂಟಿ ಅಂತ ಹೇಳಿ ಅವರು ತಾವು ಎಲ್ಲದರಲ್ಲೂ ರೇಟ್ ಹೆಚ್ಚು ಮಾಡಿದರು. ಮೊದಲ ವಿದ್ಯುತ್ ಬಿಲ್ ಹೆಚ್ಚು ಮಾಡಿದರು, ನಂತರ ಬಾಂಡಿನ ಬೆಲೆ ಹೆಚ್ಚು ಮಾಡಿದರು, ಈಗ ರೈತರ ಉತ್ತಾರಿ ಅದ್ರದ್ದು ಹೆಚ್ಚು ಮಾಡಿದರು. ಮತ್ತು ಎಲ್ಲ ಇಂಧನ ಬೆಲೆ ಇವತ್ತ 1 ರೂಪಾಯಿ ಏರ್ಸಿದಕ್ಕೆ ಸಿದ್ದರಾಮಯ್ಯ ಅವರು ದೊಡ್ಡದ ಇದರ ಆರ್ಥಿಕ ತಜ್ಞರ ಪ್ರಕಾರ ಮಾತಾಡಿದ್ರು. ಇವತ್ತು ಅವರು 3.5 ರೂಪಾಯಿ ಅವರೇ ಏರ್ಸ್ಯಾರ. ಅವತ್ತೇನೈತೆ, ಸರ್ಕಾರಕ್ಕೆ ಯಾವುದೇ ಥರದ ನೈತಿಕತೆ ಇಲ್ಲ ಅಂತ ಹೇಳಿ ಪಾಠ ಮಾಡೋರು ಅವ್ರಿಗೇನು ನೈತಿಕತೆ ಇಲ್ಲ ಇವತ್ತ. ಇವತ್ತ ಯಾರು ಕೇಳಾರ್ದ ಅವರು ತಮ್ಮ ಬೇಳೆ ಬೇಯಿಸ್ಕೊಳ್ಳಲು ಗ್ಯಾರಂಟಿ ಹೇಳಿ ಜನ ಸಾಮಾನ್ಯರ ಮೇಲೆ ಎಲ್ಲ ಹೊರೆಯನ್ನು ಹೊರ್ಸಕತ್ಯಾರ. ಇವತ್ತ ಎಲ್ಲದರಲ್ಲಿಯೂ ಭ್ರಷ್ಟಾಚಾರ ನಡೆದೈತೆ. ಎಲ್ಲ ನಿಗಮ ಇಲಾಖೆಯಲ್ಲಿ ಮಿತಿ ಮೀರಿ ಇವತ್ತು ನಮ್ಮ ತಾಲೂಕು ಹಿಡ್ಕೊಂಡು ಎಲ್ಲ ಕಡೆ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ನಡೆದೈತೆ. ಇದನ್ನು ಯಾರೂ ಕೇಳೋರು ಇಲ್ಲಾರ್ದಂಗೆ ಆಗ್ಯಾರ. ಅದಕ್ಕೆ ಇದೇ ರೀತಿಯಾಗಿ ಅವರು ಬೆಲೆ ಇಳಿಸ್ಲಿಲ್ಲಪ್ಪ ಅಂದ್ರೆ ಮತ್ತೆ ನಾವು ಈ ಗಲ್ಲಿ ಗಲ್ಲಿಯಲ್ಲಿ ಕೂಡ ನಮ್ಮ ಪಾರ್ಟಿಯಿಂದ ನಾವು ಹೋರಾಟ ಹಮ್ಮಿಕೊಳ್ಳುತ್ತೆ ಅಂತ ಹೇಳಿ.
ಬಿಜೆಪಿ ಪಕ್ಷದ ಮುಖಂಡರುಗಳಾದ ಸಿದ್ದರಾಜ್ ಹೊಳಿ, ಸೋಮನಗೌಡ ಬಿರಾದಾರ್, ಸಂಗಮೇಶ್ ಮೇಟಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ, ಬೆಲೆ ಏರಿಕೆ ಕುರಿತು ಭಾಷಣವನ್ನ ಮಾಡಿದ್ದ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ ಅವರೇ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ. ಜನರಿಗೆ ಭರವಸೆ ನೀಡಿದ ಗ್ಯಾರಂಟಿಯನ್ನ ತಲುಪಿಸಲು ಆಗದೇ ಇದ್ದರೆ ಕೈಬಿಡಿ. ಆಂಧ್ರಪ್ರದೇಶದಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ಉಚಿತ ಬಸ್ ಅನ್ನ ಮಾಡಿದ್ದಾರೆ. ಆ ಬಸ್ ಅನ್ನ ಬಿಟ್ಟು ಬೇರೆ ಯಾವುದೇ ಬಸ್ಸಿನಲ್ಲಿ ಪ್ರಯಾಣಿಸಿದರೆ ಹಣವನ್ನ ನೀಡಬೇಕು. ಅಂತಹ ವ್ಯವಸ್ಥೆ ಇಲ್ಲಿ ಆಗಬೇಕು. ರಾಜ್ಯದಲ್ಲಿ ನಡೆದ ಅನೇಕ ಹತ್ಯೆಗಳ ತನಿಖೆ ಏನಾಯಿತು ಎಂದು ತಿಳಿಯದು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉರುಳುತ್ತದೆ, ಮತ್ತೆ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರುತ್ತದೆ ಎಂದರು.
ಯಾಕೆ ಮಾಡ್ತೀರಿ? ಹೊತ್ತು ನಿಂತು ಯಾಕೆ ಸರ್ಕಾರ ಮಾಡ್ತೀರಿ? ಬಿಟ್ಟು ಬಿಡ್ರಿ. ನಿಮಗೆ ನೀಗಲ್ಲಲ್ಲ, ಮತ್ತೊಬ್ಬ ಗಣಮಗದಾನ ಮಾಡ್ತಾನ. ನೀವ್ ಯಾಕೆ ಇಷ್ಟು ಹೊತ್ತು ನಿಂತು ಜಿದ್ದಿಗೆ ಬಿದ್ದು 5 ಗ್ಯಾರಂಟಿ ಕೊಡ್ತಾ ಇದ್ದೀರಿ? ನಾ ಮೊನ್ನೆ ಆಂಧ್ರ ವಿಜಯವಾಡಕ್ಕೆ ಹೋಗಿದ್ದೆ, ನಾನು ಅಲ್ಲಿ ನೋಡಿದೆ. ಅಲ್ಲಿ ಕಲರ್ ಬೇರೆ ಹಚ್ಚಿಬಿಟ್ಟಾರ ಹಳೆ ಬಸ್ಗಳಿಗೆ. ಫ್ರೀ ಮಹಿಳಾ ಬಸ್ ಅಂತೇಳಿ ಮಹಿಳಾ ಶಕ್ತಿ ಬಸ್ ಅಂತ ಮಾಡ್ಯಾರ. ಫ್ರೀ ಹೋಗೋರು ಅದೇ ಬಸ್ಸಿಗೆ ಹೋಗ್ಬೇಕು, ಬೇರೆ ಬಸ್ಸಿಗೆ ಹೋದ್ರೆ ಅದು ಟಿಕೆಟ್ ತಗೋಬೇಕು. ಅಲ್ಲಿ CM ಅನ್ನು ಮೆಚ್ಚಬೇಕು. ಮೂಲತಃ ಅವರು ABVP RSS ದಾಗ ಇದ್ದಂಥ CM ಅವರು, ಮನೆ ಮನೆ ಮುಖ್ಯಮಂತ್ರಿಗಳಾದ ಸಿಪಿಗೆ 50% ಡಿಸ್ಕೌಂಟ್ ಮಾಡ್ರಿ. ನಮ್ಮ ತಂದೆ, ನಮ್ಮ ಅಜ್ಜ, ನಮ್ಮ ಕಾಕಾರು ಓಡಾಡ್ತಾರ. ಮಹಿಳೆಯರಿಗೆ ಮಾಡಿದ್ರಿ, ಓಕೆ ಡನ್.
ಹೆಗಡೆಯವ್ರ ಕಾಲದಾಗ ಯಡಿಯೂರಪ್ಪ ಅವರು ಏನ್ ಮಾಡಿದ್ರು, ಮಕ್ಕಳಿಗೆ ಓದ್ಲಿಕ್ಕೆ ಬಸ್ ಪಾಸ್ ಮಾಡಿದ್ರು, ಅದು ಒಳ್ಳೇದೇ. ಇದನ್ನ ಯಾಕೆ ತಿರ್ಗಾ ಕಚ್ಚಕತ್ತೀರಿ, ಏನೇನ್ ಮಾಡ್ಲಕತ್ತೀರಿ? ಅದನ್ನ ಮಾಡಿದ್ರೆ ಅದು ಏನೈತಿ? ನಿಗಮದಾಗ ಎಷ್ಟು ಕೋಟಿ ಹೊಡೆದ್ರಿ, ಏನ್ ಮಾಡಕತ್ತೀರಿ CM ಅವರು? ಆಮೇಲೆ ಹೋಮ್ ಮಿನಿಸ್ಟರ್ ಎಲ್ಲಿದ ನನಗೆ ಗೊತ್ತಾಗೋಲ್ದು. ಆ ನೇಹ ಹಿರೇಮಠದ ಏನೈತಿ ಕೇಸ್ ಏನಾನು ಮುಚ್ಚಾಕ್ಬಿಟ್ರು. ಇಷ್ಟು ಹೊತ್ತು ನಿಂತಿರಲ್ಲ, ನಿಮಗೇನಾಗ್ಯದ? ಕರ್ನಾಟಕ ಜನ, ರೈತರು, ಕಾರ್ಮಿಕರು ಹಳ್ಳ ಹಿಡಿದು ಸಾಯಲ್ರಕ. ನಿಮಗ ಅಧಿಕಾರ ಬೇಕಾಗ್ಯದ, ಕುರ್ಚಿ ಬೇಕಾಗ್ಯದ, ಇದು ಒಂದೇ. ನೀವು 5 ಗ್ಯಾರಂಟಿ ಮಾಡಿದ್ರಲ್ಲಪ್ಪ, 28ರಾಗ 28 ಹೊಡಿಬೇಕಾಗಿತ್ತು ನಮ್ಮನ್ನ, ಮಣ್ಣು ಕೊಡ್ಬೇಕಾಗಿತ್ತು ನಮ್ಮನ್ನ. ನೀವ್ಯಾಕೆ 9 ತಗೊಂಡ್ರಿ? ಅಲ್ಲಿ 99, ಇಲ್ಲಿ 9.
ಏರಿಕೆಯಿಂದ ಏನನ್ನ ಅನಾಹುತಗಳಾಗ್ತಾವು. ಇವತ್ತು ಬೆಲೆ ಏರಿಕೆಯಿಂದ ಟ್ರಾನ್ಸ್ಪೋರ್ಟ್ ಏರಿಕೆ ಆಗುತ್ತೆ. ಟ್ರಾನ್ಸ್ಪೋರ್ಟ್ ಏರಿಕೆ ಆಗೋದ್ರಿಂದ ಬೆಲೆಗಳ ಆಹಾರ ಧಾನ್ಯಗಳ ಏರಿಕೆ ಆಗ್ತಾವು. ಆಗ ಸಾಕಷ್ಟು ಸರಕು ಸಾಗಾಣಿಕೆಗಳು ತರು ಎಲ್ಲ ಮಾಧ್ಯಮ ಎಲ್ಲ ಉದ್ಯೋಗದಲ್ಲಿಯೂ ಕೂಡ ಬೆಲೆ ಏರಿಕೆ ಆಗುವಂಥ ಲಕ್ಷಣಗಳು ಅದಾವು. ಅಂಥದ್ರಲ್ಲಿ ಅವರೇ ವಿರೋಧ ಮಾಡಿದರು. ಈಗಿನ ಮುಖ್ಯಮಂತ್ರಿಗಳು ವಿರೋಧ ಮಾಡಿದಂಥ ವಿಡಿಯೋನು ಕೂಡ ನನ್ನ ಕಡೆ ಇದೆ. ಮಾಧ್ಯಮ ಮಿತ್ರರಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇವತ್ತು ಇಂಥ ಭ್ರಷ್ಟ ಸರ್ಕಾರ ಇರಬಾರ್ದು. ಈ ಸರ್ಕಾರ ತಾವೇ ತಾವೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಮುಂದಿನ ಆಡಳಿತ ಮಾಡಲಿಕ್ಕೆ ಅನುಕೂಲ ಮಾಡುವಂಥ ದಾರಿಯಲ್ಲಿ ಅವರು ಸಾಗಬೇಕು.
ಈ ಸರ್ಕಾರದ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಕಂಡಿರೋಕ್ಕಿಂತ ಹೆಚ್ಚು ನಿಮಗೆ ಕಾಣಕತ್ತದ. ಏನಾಗ್ಯದ? ಒಂದ್ ವರ್ಷ 2 ತಿಂಗಳಾಯ್ತು ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು ಕಾಂಗ್ರೆಸ್. ಭ್ರಷ್ಟಾಚಾರ ಹೆಚ್ಚಾಗ್ಯದ, ಲಾ ಅಂಡ್ ಆರ್ಡರ್ ಚೆನ್ನಾಗಿಲ್ಲ, ರೈತ ಬಿತ್ತುವಂತ ಬೀಜ ಹೆಚ್ಚು ಮಾಡಿದ್ದಾರೆ, ಎಲ್ಲೆಂದ್ರಲ್ಲಿ ಭ್ರಷ್ಟಾಚಾರ. ಈಗಾಗಲೇ ವಾಲ್ಮೀಕಿ ನಿಗಮದ್ದು ಕೇಳಿದೀವಿ. ಆ ವಿಷಯ, ಆ ಘಟನೆ ಮಾಸು ಮುನ್ನವೇ ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರ ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟಿದ್ರು, ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಅನುದಾನ 1100 ಕೋಟಿ ವಾಪಸ್ ಆಗ್ಯದಂತು ಅಂತ ಒಂದು ಮಾಹಿತಿ ಕೊಟ್ಟಿದ್ರು ಅಧಿಕೃತವಾಗಿ ಅಸೆಂಬ್ಲಿಯಲ್ಲಿ. ಆದ್ರೆ ಈಗ ನೋಡಿದ್ರೆ 1100 ಚಿಲ್ಲರ ಕೋಟಿ ರೊಕ್ಕ ಗುಳುಮಾಗ್ಯದ. ಸರ್ಕಾರದ ರೊಕ್ಕವನ್ನು ಯಾರು ಕದಿಯಕ್ ಸಾಧ್ಯ ಐತಿ? ಅದು ಹೆಂಗ್ ಕದೀತಾರ? ಈಗಾಗಲೇ ಇಷ್ಟು ಸರ್ಕಾರಗಳು ಆಯ್ಕೆ ಮಾಡಿ ಹೋಗ್ಯಾವು. ಕಾಂಗ್ರೆಸ್ನವ್ರು ಆಯ್ಕೆ ಮಾಡ್ಯಾರ, ಬಿಜೆಪಿ ಅವರು ನಾವು ಮಾಡಿದೀವಿ, ಜೆಡಿಎಸ್ನವ್ರು ಮಾಡಿದ್ದಾರೆ, ಜನತಾ ಪಕ್ಷ ಇತರೆ ಎಲ್ಲ ಕೂಡ ಆಯ್ಕೆ ಮಾಡಿ ಹೋಗಿದ್ದಾರೆ. ಯಾರೋ ಕೂಡ ಈ ರೀತಿಯಾಗಿ ನಿಗಮದ ರೊಕ್ಕ, ಒಂದು ಇಲಾಖೆಯ ರೊಕ್ಕವನ್ನ ಅನಾಮತ್ತಾಗಿ ಎತ್ತಿರುವಂತ ಕೆಲಸ ಮಾಡಿಲ್ಲ.
ಈ ವೇಳೆ ಪುರಸಭೆಯ ಸದಸ್ಯೆ ಸಂಗಮ್ಮ ದೇವರಳ್ಳಿ, ಬಿಜೆಪಿ ಮುಖಂಡರಾದ ಶಿವು ಕೊಂಡೋಳಿ ಮಾತನಾಡಿ ಬೆಲೆ ಏರಿಕೆ ಖಂಡಿಸಿದರು. ವಾಲ್ಮೀಕಿ ನಿಗಮದ ಹಗರಣವನ್ನ ತನಿಖೆಗೆ ಆಗ್ರಹಪಡಿಸಿದರು.
ಬಡವರ ಮೇಲೆ ದೌರ್ಜನ್ಯ ಮತ್ತು ಈಗ ಸಾರ್ವಜನಿಕರ ಮೇಲೆ ಬೆಲೆ ಏರಿಕೆಯ ಒಂದು ಒತ್ತಡವನ್ನ ಹಾಕುವಂತ ಪ್ರಯತ್ನ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವತ್ತ ಹಗರಣಗಳ ಮೇಲೆ ಹಗರಣಗಳ ಮೇಲೆ ನಡೀತಾ ಇದ್ರು ಕೂಡ ಸರ್ಕಾರದವರು ಕಣ್ಣು ಮುಚ್ಚಿ ಕೂಡುವಂತ ಒಂದು ಸರ್ಕಾರ, ಬಂಡ ಸರ್ಕಾರ ಈ ಒಂದು ಪ್ರಚಲಿತದಲ್ಲಿರುವುದಂದ್ರ ಅದರ ವಿರುದ್ಧ ಇವತ್ತ ಅಣುಕು ಶವಯಾತ್ರೆ ಮತ್ತು ಈ ಒಂದು ಪೆಟ್ರೋಲ್ ಬೆಲೆ ಏರಿಕೆ ವಿರೋಧಿಸಿ ಬೈಕ್ ಅನ್ನ ಸ್ವಯಂಚಾಲಿತವಾಗಿ ಮಾನವನ ಎಳ್ಕೊಂಡು ಹೋಗಿ ಪ್ರತಿಭಟಿಸಿ ಈ ಸರ್ಕಾರಕ್ಕೆ ಎಚ್ಚರಿಕೆ ನೀಡುವಂತ ಒಂದು ಪ್ರತಿಭಟನೆ ಇದಾಗಿದ್ದು, ಸರ್ಕಾರಕ್ಕೆ ಈ ಪ್ರತಿಭಟನೆ ಮೂಲಕ ಒಂದು ಎಚ್ಚರಿಕೆ ಏನಪ್ಪಾ ಅಂತಂದ್ರ, ಮುಂಬರುವ ದಿನಗಳಲ್ಲಿ ಈ ಹಗರಣಗಳನ್ನ ನಿಲ್ಲಿಸಬೇಕು, ಸರಿಯಾದ ರೀತಿಯ ತನಿಖೆ ಆಗಿ ಆ ತಪ್ಪಿತಸ್ಥರ ವಿರುದ್ಧ ಶಿಕ್ಷೆ ಆಗ್ಬೇಕು ಮತ್ತು ಏನ್ ಬೆಲೆ ಏರಿಕೆಯನ್ನು ಮಾಡಿದಾರ ಆ ಕೂಡಲೇ ಬೆಲೆ ಏರಿಕೆಯನ್ನು ಇಳಿಸ್ಬೇಕು. ಒಂದು ವೇಳೆ ಈ ಬೆಲೆ ಏರಿಕೆಯನ್ನು ಇಳಿಸ್ತಾ ಇದ್ದು ಹೋದಲ್ಲಿ ಈ ಪ್ರಕರಣಗಳಲ್ಲಿ ಸೂಕ್ತವಾದ ತನಿಖೆಯಾಗಿ ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ದಲ್ಲಿ ಭಾರತೀಯ ಜನತಾ ಪಕ್ಷ ಸುಮ್ಮ ಕೂರುವುದಿಲ್ಲ. ಈ ಸರ್ಕಾರ, ಬಂಡ ಸರ್ಕಾರ ತೊಲಗುವವರೆಗೂ ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತೈತಿ.
ಅಂತಾರ 2000 ರೂಪಾಯಿ ಕೊಟ್ಟಿನಿ ಅನ್ನೋದು ಒಂದೇ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪ್ರತಿ ಒಂದು ಕ್ಷೇತ್ರಕ್ಕೆ ನಾವು ಹೋಗ್ತಿರ್ಬೇಕಾದ್ರೆ ಮಹಿಳೆಯರು ನೋಡಿದ್ರೆ ನಮಗೆ ನಾಚಿಕೆ ಬರ್ತಾ ಇದೆ. ಯಾಕಂದ್ರೆ ಬಸ್ಸಲ್ಲಿ ಹೋದ್ರೆ ಕಂಡಕ್ಟರ್ ಡ್ರೈವರ್ಗಳು ಚೀಮಾರಿ ಹಾಕ್ತಾ ಇದ್ದಾರೆ, ಯಾಕ್ರಿವ ತಾಯಿ ಮಕ್ಕಳ ಗಂಡನ ಮನ್ಯಾಗ ಬಿಟ್ಕೊಟ್ಟು ಯಾಕೆ ಬಂದಿರ್ ನೀವ್ ಅಂತ ಹೇಳಿ. ಇವತ್ತು ಪ್ರತಿಯೊಬ್ಬ ಮಹಿಳೆ ಇವತ್ತು ತಿರ್ಗಾಕ್ ಹಚ್ಚಿದ್ದು ಈ ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಈ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಿರೋದು ಯಾಕಂತಂದ್ರೆ ಇವತ್ತು ಡೀಸೆಲ್ ಪೆಟ್ರೋಲ್ ಏನ್ ಇಲ್ಲಿ IT BT ಕಂಪನಿಗಳು ಬಂದಿಲ್ಲ ನಮ್ಮ ರಾಜ್ಯದಲ್ಲಿ. ಏನೋ ಕೆಲವೊಂದು ಒಂದು ಬೆಂಗಳೂರು ಬಿಟ್ರೆ ಎಲ್ಲಿ ಕಂಪನಿಗಳಿಲ್ಲ, ಎದ್ರಲ್ಲಿ ಹಾಕ್ಬೇಕವ್ರು? ಇವತ್ತು ರೈತರು ನೆಲ ಕಚ್ತಾ ಇದ್ದಾರೆ, ಮಳೆ ಇಲ್ಲ, ಬೆಳೆ ಇಲ್ಲ. ಈ ಸಲ ಏನೋ ಅಲ್ಪ ಸ್ವಲ್ಪ ಮಳೆ ಆಗಿದೆ, ರೈತರು ಕಂಗಾಲಾಗಿ ಕೂತಿದ್ದಾರೆ. ಬೆಳೆಗಳನ್ನ ಇವತ್ತು ಭೂಮಿಗೆ ನಾವು ಬೀಜ ಹಾಕ್ಬೇಕು ಅಂತೇಳಿ, ಆದ್ರೆ ಇವರು ದಿನೇ ದಿನ ಬೆಲೆಯನ್ನು ಏರಿಸ್ತಾ ಇದ್ದಾರೆ. ಇವತ್ತು ಇನ್ನೊಂದು, ನಾವು ಏನೋ ಒಂದು ಬಾಂಡನ್ನ ಖರೀದಿ ಮಾಡ್ಬೇಕಾಗಿತ್ತಂದ್ರೆ 10 ರೂಪಾಯಿ ಕೊಡ್ತಿದ್ವಿ. ಇವತ್ತು ಎಷ್ಟಾಗಿದೆ ಒಂದು ಬಾಂಡಿನ ಬೆಲೆ? 100 ರೂಪಾಯಿ ಆಗಿದೆ. ಎಷ್ಟು ಪಟ್ಟು ಅವರು ಏರಿಸಿದ್ರು? ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿವಿ ಅನ್ನೋದು ಒಂದು ಅವರು ಒಂದು ಏನು ಗಿಮಿಕ್ಕನ್ನು ಇಟ್ಟುಕೊಂಡು ಇವತ್ತು ಮಹಿಳೆಯರಿಗೆ ಟೋಪಿ ಹಾಕಿ ಅವ್ರ ಗಂಡಂದಿರ ಕೈ ಜೋಬಿಗೆ ಒಂದು ಕತ್ರಿ ಹಾಕಿ ಇವತ್ತೇನು ಸರ್ಕಾರ ನಡೆಸ್ತಾ ಇದ್ದೀರಲ್ಲ, ಚೀಮಾರಿ ಹಾಕ್ಬೇಕು ನಿಮಗೆ.
ಸಾಮಗ್ರಿಗಳ ಬೆಳೆ, ಬೀಜ, ಗೊಬ್ಬರದ ಬೆಲೆ ಕಡಿಮೆ ಮಾಡುವುದಾಗಿ ಸುಳ್ಳು ಭರವಸೆ ಕೊಟ್ಟು ಅಧಿಕಾರ ಹಿಡಿದಿದ್ದಾರೆ. ಈಗ ತಾವೇ ಬೆಲೆ ಏರಿಕೆ ಮಾಡುತ್ತಿದ್ದಾರೆ. ಅವರಿಗೆ.
ಮನವಿ ಪತ್ರವನ್ನ ಪುರಸಭೆಯ ಸದಸ್ಯೆ ಸಹನಾ ಬಡಗೇರ್ ಓದಿದರು. ಮನವಿ ಪತ್ರವನ್ನ ಗ್ರೇಡ್ 2 ತಹಶೀಲ್ದಾರ್ ಜಿಎನ್ ಕಟ್ಟಿಯವರ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಡಾಕ್ಟರ್ ವೀರೇಶ್ ಪಾಟೀಲ್, ವಿಕ್ರಮ್ ಓಸ್ವಾಲ್, ಉದಯ್ ಸಿಂಗ್ ರಾಯಚೂರು, ಶ್ರೀಶೈಲ್ ದೊಡಮನಿ, ರಾಜಶೇಖರ ಹೊಳಿ, ತಾಲೂಕಾ ಕಾರ್ಯದರ್ಶಿ ಸಂಜಯ್ ಬಾಗೇವಾಡಿ, ರವಿ ತಾಳಿಕೋಟಿ, ಎಸ್ಎಸ್ ಶಿವನಿಗೆ, ಶಂಕರ್ ಡಮ್ನಾಳ್, ಗಿರೀಶ್ ಪಾಟೀಲ್ ಮುರಾಳ್, ಸಂತೋಷ್ ಬಾದ್ರಬಂಡಿ, ರವೀಂದ್ರ ಬಿರಾದಾರ್, ಜಗದೀಶ್ ಬಿರಾದಾರ್, ಅಶೋಕ್ ವನಹಳ್ಳಿ, ರಾಮು ಪವಾರ್, ಮುತ್ತಣ್ಣ ಹುಗ್ಗಿ, ಹನುಮಂತ ನಲವಡೆ, ರಾಜು ಬಳ್ಳೊಳ್ಳಿ, ಶೇಖರ್ ಡವಳಗಿ, Vishnu Gangapur, Ishwar Hugar, Lakshman Bijur, Srikanth Kolur, Parashuram Naltwad, Manjunath Dodmani, Subhash Kattimani Kalagi, Ambi Hangaragi, DM Hunshal, MB Hokrani, Gururaj Mane, PG Biradar, Sharanappa Narasanagi, Preethi Kambar, Kaveri Kambar, Nagesh Jadhav, Shivu Hattur, Nagesh Kavadimatti, Dhulappa Takkalaki, Guru Raigonda, Srikanth Hiremath ಸೇರಿದಂತೆ ಮುದ್ದೇಬಿಹಾಳ್ ಮಂಡಲದ ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಕಾಂಗ್ರೆಸ್ ತೊಲಗಲಿ.
ಕಾಂಗ್ರೆಸ್ ಸರ್ಕಾರ ಸತ್ತೈತಪ್ಪೋ, ಬರ್ರು ಬರ್ರು ಬರ್ರು, ಕಾಂಗ್ರೆಸ್ ಸರ್ಕಾರ ಸತ್ತೈತಿ. ಜನರ ಕಣ್ಣಿಗೆ ಮನೆ ಜೊತೆ ಕೆಲಸ ಮಾಡ್ತು ಕಾಂಗ್ರೆಸ್ ಸರ್ಕಾರ. ಕೈಯಾಗ ಚಂಬು ಕೊಟ್ಟೋದ್ರು ಸರ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಸತ್ತೈತಪ್ಪೋ ಸತ್ತೈತಿ, ಸತ್ತೈತಪ್ಪೋ ಸತ್ತೈತಿ.